ನಾನು ಪದವಿ ಓದುತ್ತಿರುವ ಹುಡುಗಿ. ನನಗೆ ಆಕಸ್ಮಿಕವಾಗಿ ಒಬ್ಬ ಸಾಫ್ಟ್ವೇರ್ ಹುಡುಗ ಪರಿಚಯವಾದ. ನಮ್ಮಿಬ್ಬರ ನಡುವೆ ದಿನ ಕಳೆದಂತೆ ಅತೀವ ನಂಬಿಕೆ, ವಿಶ್ವಾಸ ಬೆಳೆಯುತ್ತಾ ಹೋಯಿತು. ಅವನು ನನ್ನನ್ನು ಎಷ್ಟು ಕೇರ್ ಮಾಡುತ್ತಿದ್ದ ಅಂದರೆ ನನಗೆ ನನ್ನ ಹೆತ್ತವರ ನಂತರ ನನ್ನನ್ನು ಹೆಚ್ಚು ಪ್ರೀತಿಸುವುದು ಅವನೇ ಎಂದು ನಂಬಿದ್ದೆ. ಒಂದು ದಿನ ಮಾತನಾಡದೆ ಹೋದರೆ ಅಳುತ್ತಿದ್ದೆ. ಅವನು ಕೆಲಸದ ನಡುವೆ ಬಿಡುವು ಮಾಡಿಕೊಂಡು ಕಾಲ್ ಮಾಡುತ್ತಿದ್ದ. ಅವನು ಫೋನ್ ಮಾಡಿದರೆ ನನ್ನ ಖುಷಿಗೆ ಪಾರವೇ ಇರುತ್ತಿರಲಿಲ್ಲ. ನಾವಿಬ್ಬರು ಮಾತನಾಡುತ್ತಿದ್ದರೆ ಸಮಯ ಹೋಗುವುದೇ ತಿಳಿಯುತ್ತಿರಲಿಲ್ಲ. ಅವನ ಧ್ವನಿ ಕೇಳುತ್ತಲೇ ಕಳೆದು ಹೋಗುತ್ತಿದ್ದೆ. ಅವನು ಹೆಚ್ಚು ಮಾತನಾಡುತ್ತಿರಲಿಲ್ಲ. ಬರೀ ನನ್ನ ಭವಿಷ್ಯದ ಬಗ್ಗೆ ಚಿಂತಿಸುತ್ತಿದ್ದ. ಅತಿ ಹೆಚ್ಚು ಭೇಟಿ ಸಹ ಮಾಡುತ್ತಿರಲಿಲ್ಲ. ನಾನು ಕೇಳುತ್ತಿದ್ದೆ ನಿನ್ನ ನೋಡಬೇಕು ಅಂತ. ಆದರೆ ಅವನು ನಾನು ಬಂದರೆ ನೀನು ಓದಿನ ಕಡೆ ಗಮನ ಕಮ್ಮಿ ಮಾಡ್ತೀಯ, ನೀನು ಚೆನ್ನಾಗಿ ಓದಬೇಕು, ನನಗಿಂತ ಒಳ್ಳೆಯ ಸ್ಥಾನಕ್ಕೆ ಬೆಳೆಯಬೇಕು ಅಂತ ಹೇಳ್ತಿದ್ದ. ಜೀವನ ಪೂರ್ತಿ ಜೊತೆ ಇರ್ತೀನಿ ನಾನು, ವಿದ್ಯಾಭ್ಯಾಸ ಮುಗಿಸ್ಕೊ ನೀನು ಅಂತ ಹೇಳ್ತಿದ್ದ. ನಾನು ಅತ್ತರೆ ಅವನಿಗೆ ಸಹಿಸೋಕೆ ಆಗುತ್ತಿರಲಿಲ್ಲ. ಒಂದು ದಿನ ಅದಾವ ಕಾರಣವೋ ತುಂಬಾ ಅಳುತ್ತಿದ್ದೆ. ಆದರೆ ಅವತ್ತು ನಮ್ಮಿಬ್ಬರ ಭಾಷಣ ಬರೀ ಅಳುವಿನಲ್ಲೇ. ನನ್ನ ಹುಡುಗ ಸಮಾಧಾನ ಮಾಡಲು ಸೋತು ನಾನು ಅಳುವ ಧ್ವನಿ ಕೇಳುತ್ತಾ ಅವನೂ ಅಳುವುದನ್ನು ಶುರು ಮಾಡಿದ. ಅದನ್ನು ನೋಡಿ ನಾನು ಅಳು ನಿಲ್ಲಿಸಿದೆ. ಅದೊಂದು ದಿನ ಕೆಲಸದ ವಿಚಾರಕ್ಕೆ ವಿದೇಶಕ್ಕೆ ಹೋಗುವ ಸಂದರ್ಭ ಬಂದಿತ್ತು. ಮೊದಲೆಲ್ಲ ಹೋಗಿ ಬರುತ್ತಿದ್ದ. ಆದರೆ ಈ ಬಾರಿ ನನ್ನ ಮನದಲ್ಲಿ ಆತಂಕ ಶುರುವಾಗಿತ್ತು. ನೀನು ಹೋಗುವ ಮುನ್ನ ಫೋನ್ ಮಾಡು ಎಂದು ಹೇಳಿದ್ದೆ. ಅವನು ಸಹ ಸರಿ ಎಂದು ರೆಡಿಯಾಗುತ್ತಿದ್ದ. ಅವನು ನನಗೆ ಫೋನ್ ಮಾಡಲು ಆಗದೆ ಲೇಟ್ ಆದ ಕಾರಣ ಇನ್ನೇನು ಫ್ಲೈಟ್ ಹತ್ತೋಕೆ ಹೋದಾಗ ನನ್ನ ಮುಖ ನೆನಪಾಗಿ ಇನ್ನು ಅಳುತ್ತಾಳೆ ಎಂದು ಎರಡು ನಿಮಿಷ ಫೋನ್ ಮಾಡಲು ಇಳಿದು ಬಂದಿದ್ದ. ಅವನು ಫೋನ್ ಮಾಡಿ ಮಾತನಾಡಲು ಶುರು ಮಾಡಿದಾಗ ನನಗೆ ಆಗುತ್ತಿದ್ದ ಆತಂಕ ಹೇಳಿಕೊಂಡೆ. ನನಗೆ ಸಮಾಧಾನ ಮಾಡುತ್ತಾ ಸಮಯ ಹೋಗಿದ್ದೇ ತಿಳಿಯದೆ ಫ್ಲೈಟನ್ನು ಮಿಸ್ ಮಾಡಿಕೊಂಡ. ಅವನಿಗೆ ಸಿಟ್ಟು ಬಂದು ನನಗೆ ತುಂಬಾ ಬೈದು ಬಿಟ್ಟಿದ್ದ, ನಿನ್ನಿಂದಲೇ ಮಿಸ್ ಆಯಿತು. ಆದರೆ ನನಗೊಂದು ಥರ ಸಮಾಧಾನ ಆಗುತ್ತಿತ್ತು. ಬೈದಿದ್ದೇನೂ ಬೇಜಾರಾಗುತ್ತಿರಲಿಲ್ಲ. ಅವನು ಬೇಜಾರು ಮಾಡಿಕೊಂಡು ಫೋನ್ ಕಟ್ ಮಾಡಿದ. ನಾನು ಎಷ್ಟೇ ಫೋನ್ ಮಾಡಿದರೂ ರಿಸೀವ್ ಮಾಡಲಿಲ್ಲ. ನಾನು ಬೇಜಾರಿಗಿಂತ ಸಮಾಧಾನದಿಂದ ಮಲಗಲು ಹೋದೆ. ಮರುದಿನ ಬೆಳಗ್ಗೆ ನನ್ನ ಹುಡುಗ ಕಾಲ್ ಮಾಡಿ, ನಿನ್ನ ಪ್ರೀತಿ ನನಗೆ ಜೀವವನ್ನು ಕಾಪಾಡಿತು. ನಿನ್ನೆ ನಾ ಹೋಗುತ್ತಿದ್ದ ಫ್ಲೈಟ್ ಕ್ರ್ಯಾಶ್ ಆಗಿದೆ. ಏನಾದರೂ ನಿನ್ನ ಜೊತೆ ಮಾತನಾಡಲು ಕಾಲ್ ಮಾಡಿಲ್ಲ ಅಂದಿದ್ದರೆ ನಾನು ಇಂದು ಜೀವಂತವಾಗಿ ಇರುತ್ತಿರಲಿಲ್ಲ. ಆ ದಿನದಿಂದ ನಮ್ಮಿಬ್ಬರ ಪ್ರೀತಿ ಇನ್ನೂ ಹೆಚ್ಚಾಯಿತು. ಅಂದಿನಿಂದ ಅವನು ನನ್ನ ಮಾತುಗಳನ್ನು ಹೆಚ್ಚಾಗಿ ಕೇಳುತ್ತಿದ್ದ. ಹೀಗೆ ನಾವಿಬ್ಬರು ಖುಷಿಯಾಗಿ ಇದ್ದೆವು. ಇದೇ ರೀತಿಯಾಗಿ ನಿಮಗೆ ಇನ್ನಷ್ಟು ಕಥೆಗಳು ಬೇಕಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.